ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸುಭಾಷ್ ಚಂದ್ರ ಬೋಸ್ ರವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಪರಿಚಯ, ಬಾಲ್ಯ ಜೀವನ, ಸ್ಫೂರ್ತಿ, ಅವರು ಜರ್ಮನಿಗೆ ಮಾಡಿದಂತಹ ಪಲಾಯನ, ಆಜಾದ್ ಹಿಂದ್ ಫೌಜ್, ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸುಭಾಷ್ ಚಂದ್ರ ಬೋಸ್ ಅವರು ಮಹಾನ್ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಅವರು ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಜಾಗತಿಕ ವೇದಿಕೆಯನ್ನು ಒದಗಿಸುವಲ್ಲಿ ಮತ್ತು ವಿಶ್ವಶಕ್ತಿಗಳ ಬೆಂಬಲ ಸಂಗ್ರಹಿಸುವಲ್ಲಿ ಅವರ ಕೊಡುಗೆ ಅಪಾರವಾದದ್ದು. ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಬೆಂಬಲ ಸಂಗ್ರಹಿಸಲು ಅನೇಕ ವರ್ಷಗಳ ಕಾಲ ವಿಶ್ವದಾದ್ಯಂತ ಪ್ರವಾಸ ಮಾಡಿದರು. ಸುಭಾಷ್ ಚಂದ್ರ ಬೋಸ್ ಅವರು ಭಾರತೀಯ ಇತಿಹಾಸದಲ್ಲಿಯೇ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿಯೇ ಮಹಾನ್ ಸಾಧಕರು. ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರು ಜಾಗತಿಕ ವೇದಿಕೆಗಳಲ್ಲಿ ಬೆಂಬಲ ಸಂಗ್ರಹಿಸೋದಕ್ಕೆ ಸಾಕಷ್ಟು ಹೋರಾಟ ಪ್ರಯತ್ನ ಪಟ್ಟರು ಹಾಗೂ ಅನೇಕ ವರ್ಷಗಳ ಕಾಲ ವಿಶ್ವದಾದ್ಯಂತ ಪ್ರವಾಸವನ್ನು ಸಹ ಅವರು ಮಾಡಿದ್ರು. ಇದು ಇನ್ನು ಬಾಲ್ಯ ಜೀವನ. ಬೋಸ್ರವರು ಒರಿಸ್ಸಾದ ಕಟಕ್ನಲ್ಲಿ ಕಾಯಸ್ಥ ಕುಟುಂಬದಲ್ಲಿ ಜನವರಿ 23, 1897ರಂದು ಜನಿಸಿದರು. ತಂದೆ ಜಾನಕಿನಾಥ ಬೋಸ್ ವಕೀಲರಾಗಿದ್ದರು ಮತ್ತು ಅವರ ತಾಯಿ ಪ್ರಭಾವತಿ ದತ್ತ ಬೋಸ್ ಗೃಹಿಣಿಯಾಗಿದ್ದರು. 14 ಒಡ ಹುಟ್ಟಿದವರಲ್ಲಿ ಒಂಬತ್ತನೆಯವರಾಗಿ ಬೋಸ್ ಜನಿಸಿದರು. ಅವರ ಬಾಲ್ಯ ಆರಾಮದಾಯಕವಾಗಿತ್ತು, ಏಕೆಂದರೆ ಅವರ ತಂದೆ ಅವರ ಕುಟುಂಬವನ್ನು ನೋಡಿಕೊಳ್ಳಲು ಸಾಕಷ್ಟು ಸಂಪಾದಿಸುತ್ತಿದ್ದರು. ಬೋಸ್ರು ವಿದ್ಯಾರ್ಥಿಯಾಗಿ ರ್ಯಾಂಕ್ ಹೋಲ್ಡರ್ ಸಹ ಆಗಿದ್ದರು. ಅವರು ತಮ್ಮ ಶಾಲಾ ಶಿಕ್ಷಣವನ್ನು ಪ್ರತಿಷ್ಠಿತ ಶಾಲೆಗಳಾದ ಸ್ಟೀವರ್ಟ್ ಹೈಸ್ಕೂಲ್ ಮತ್ತು ರಾವೆನ್ಯಾ ಕಾಲೇಜಿಯೇಟ್ನಲ್ಲಿ ಮುಗಿಸಿದರು. ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದರು. ಭಾರತೀಯ ವಿರೋಧಿ ದೃಷ್ಟಿಕೋನಗಳು ಮತ್ತು ಭಾರತೀಯ ವಿದ್ಯಾರ್ಥಿಗಳನ್ನು ಅಮಾನುಷವಾಗಿ ನಡೆಸಿಕೊಂಡ ಪ್ರಾಧ್ಯಾಪಕರ ಮೇಲೆ ಹಲ್ಲೆ ನಡೆಸಿದ್ದಕ್ಕಾಗಿ ಅವರನ್ನು ಹೊರಹಾಕಲಾಯಿತು. ನಂತರ ಕಲ್ಕತ್ತಾ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಸ್ಕಾಟಿಷ್ ಚರ್ಚ್ಗೆ ಸೇರಿ 1918ರಲ್ಲಿ ತತ್ವಶಾಸ್ತ್ರದಲ್ಲಿ ಪದವಿ ಪಡೆದರು. ಅಂದರೆ ಬೋಸ್ರವರು ಒರಿಸ್ಸಾದ ಕಟಕ್ನಲ್ಲಿ ಕಾಯಸ್ಥ ಕುಟುಂಬದಲ್ಲಿ ಜನಿಸಿದರು. ಜನವರಿ 23, 1897ರಂದು. ಇವರ ತಂದೆ ಜಾನಕಿನಾಥ ಬೋಸ್ ಪ್ರಸಿದ್ಧ ವಕೀಲರಾಗಿದ್ದರು. ತಾಯಿ ಪ್ರಭಾವತಿ ಗೃಹಿಣಿಯಾಗಿದ್ದರು. 14 ಜನ ಸಹೋದರರಲ್ಲಿ ಒಂಬತ್ತನೆಯವರಾಗಿ ಸುಭಾಷ್ ಚಂದ್ರ ಬೋಸ್ ಅವರು ಜನಿಸಿದರು. ಇವರ ಬಾಲ್ಯ ಬಹು ಆರಾಮದಾಯಕವಾಗಿತ್ತು, ಏಕೆಂದರೆ ಅವರ ತಂದೆ ಕುಟುಂಬವನ್ನು ನೋಡಿಕೊಳ್ಳುತ್ತಿದ್ದರು ಮತ್ತು ಸಾಕಷ್ಟು ಸಂಪಾದನೆ ಮಾಡುತ್ತಿದ್ದರು. ಇವರು ಬೋಸ್ರವರು ವಿದ್ಯಾರ್ಥಿ ಜೀವನದಲ್ಲೇ ಸಾಕಷ್ಟು ಕೀರ್ತಿ ಯಶಸ್ಸನ್ನು ಗಳಿಸಿದ್ದರು ಮತ್ತು ರ್ಯಾಂಕ್ ಹೋಲ್ಡರ್ ಸಹ ಆಗಿದ್ದರು. ಅವರು ತಮ್ಮ ಶಾಲಾ ಶಿಕ್ಷಣ ಪ್ರತಿಷ್ಠಿತ ಶಾಲೆಗಳಾದ ಸ್ಟೀವರ್ಟ್ ಹೈಸ್ಕೂಲ್ ಮತ್ತು ರಾವೆನ್ಯಾ ಕಾಲೇಜಿಯೇಟ್ನಲ್ಲಿ ಮುಗಿಸಿದರು. ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದರು ಮತ್ತು ಭಾರತೀಯ ವಿರೋಧಿ ದೃಷ್ಟಿಕೋನ ಹಾಗೂ ವಿದ್ಯಾರ್ಥಿಗಳನ್ನು ಅಮಾನುಷವಾಗಿ ನಡೆಸಿಕೊಂಡ ಪ್ರಾಧ್ಯಾಪಕರ ಮೇಲೆ ಹಲ್ಲೆ ಮಾಡಿದ ಕಾರಣ ಅವರನ್ನು ವಿಶ್ವವಿದ್ಯಾನಿಲಯದಿಂದ ಹೊರಹಾಕಲಾಯಿತು.
ತದನಂತರ ಅವರು 1918ರಲ್ಲಿ ಸ್ಕಾಟಿಷ್ ಚರ್ಚ್ನಲ್ಲಿ ತತ್ವಶಾಸ್ತ್ರದಲ್ಲಿ ಪದವಿಯನ್ನು ಪಡ್ಕೊಂಡ್ರು. ಇನ್ನು ಇವರಿಗೆ ಸ್ಫೂರ್ತಿಯಾದಂಥ ವಿಚಾರಗಳು ಸ್ವಾತಂತ್ರ್ಯ ಹೋರಾಟಕ್ಕೆ. ಬೋಸ್ರಲ್ಲಿ ರಾಷ್ಟ್ರೀಯತೆಯ ಭಾವನೆಗಳು ಅವರ ಬಾಲ್ಯದಲ್ಲಿಯೇ ಕಾಣಿಸಿಕೊಳ್ಳಲಾರಂಭಿಸಿದವು. 16 ವರ್ಷ ವಯಸ್ಸಿನವರಾಗಿದ್ದಾಗ ವಿವೇಕಾನಂದರು ಮತ್ತು ಗುರು ರಾಮಕೃಷ್ಣ ಪರಮಹಂಸರ ಕೃತಿಗಳನ್ನು ಓದುತ್ತಿದ್ದರು. ಅವರ ಬರಹಗಳು ಮತ್ತು ಆಲೋಚನೆಗಳು ಅವರನ್ನು ಹೆಚ್ಚು ಪ್ರಭಾವಿಸಿದವು. 1900 ದಶಕದ ಆರಂಭದಲ್ಲಿ ಕಲ್ಕತ್ತಾದಲ್ಲಿ ತಂಗಿದ್ದಾಗ ಬ್ರಿಟಿಷರಿಂದ ಭಾರತೀಯರ ಮೇಲಿನ ದಬ್ಬಾಳಿಕೆ ಮತ್ತು ಅವಮಾನಕ್ಕೆ ಸಾಕ್ಷಿಯಾದರು. ಬ್ರಿಟಿಷರ ಈ ಅವಮಾನಕರ ನಡವಳಿಕೆ ಕಂಡು ಮೊದಲನೇ ಮಹಾಯುದ್ಧದ ಆರಂಭದಲ್ಲಿಯೇ ಇವರ ಹೃದಯದಲ್ಲಿ ದೇಶಭಕ್ತಿಯು ಹೆಚ್ಚು ಆವರಿಸಿತ್ತು. ಬೋಸ್ರವರಿಗೆ ಸ್ಫೂರ್ತಿಯಾದಂಥ ಅಂಶಗಳು ಯಾವುದೆಂದರೆ ಸ್ವಾಮಿ ವಿವೇಕಾನಂದರು ಹಾಗೂ ಗುರು ರಾಮಕೃಷ್ಣ ಪರಮಹಂಸರ ಕೃತಿಗಳನ್ನು ಹೆಚ್ಚಾಗಿ ಓದುತ್ತಿದ್ದರು. ಅವರ ಆಲೋಚನೆಗಳು ಮತ್ತು ಬರಹಗಳನ್ನು ಇವರನ್ನು ಸಾಕಷ್ಟು ಪ್ರೇರೇಪಣೆಗೆ ಒಳಪಡಿಸಿದ್ವು. ಇನ್ನು ಕ್ರಿಸ್ತಶಕ 1900 ದಶಕದ ಆರಂಭದಲ್ಲಿ ಕಲ್ಕತ್ತಾದಲ್ಲಿ ಅವರು ತಂಗಿದ್ದಾಗ ಬ್ರಿಟಿಷರು ಭಾರತೀಯರ ಮೇಲೆ ಅಮಾನುಷವಾಗಿ ದಬ್ಬಾಳಿಕೆ ಮತ್ತು ಅವಮಾನ ಮಾಡುವುದನ್ನು ಸಾಕ್ಷಿಯಾಗಿ ಕಂಡ ಕಾರಣ ಬ್ರಿಟಿಷರ ಈ ನಡವಳಿಕೆ ಮತ್ತು ಅವರ ಒಂದು ಬ್ರಿಟಿಷ್ ನಡವಳಿಕೆ ಮತ್ತು ಅವರ ಒಂದು ಅವಮಾನಕರ ನಡವಳಿಕೆಗಳು ಅವರನ್ನು ಒಂದನೇ ಮಹಾಯುದ್ಧ ಆರಂಭದಲ್ಲಿ ಇವರ ಹೃದಯದಲ್ಲಿ ಅವರ ಮೇಲೆ ದ್ವೇಷ ಬೆಳೆಯಲಾರಂಭಿಸಿತು ಹಾಗೂ ಭಾರತದ ಮೇಲೆ ಇವರ ದೇಶಭಕ್ತಿಯು ಹೆಚ್ಚು ಆವರಿಸಿತ್ತು. ಇದು ಇವರಿಗೆ ಸ್ಫೂರ್ತಿಯಾದಂಥ ವಿಷಯಗಳು. ಇನ್ನು ಇವರ ಜರ್ಮನಿ ಪಲಾಯನ ನೋಡೋದಾದರೆ, ಬೋಸ್ರವರು ಲಾಭದಾಯಕ ಭಾರತೀಯ ನಾಗರಿಕ ಸೇವೆಗಳ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವರಾಜ್ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಬಂಗಾಳ ಪ್ರಾಂತೀಯ ಕಾಂಗ್ರೆಸ್ ಸಮಿತಿಯ ಪ್ರಚಾರ ನೋಡಿಕೊಳ್ಳುವುದು ಅವರ ಮೊದಲ ಜವಾಬ್ದಾರಿಯಾಗಿತ್ತು. ಮಹಾತ್ಮ ಗಾಂಧಿಯವರೊಂದಿಗೆ ಸಂಬಂಧ ಹೊಂದಿದ್ದ ರಾಷ್ಟ್ರೀಯ ಖ್ಯಾತ ನಾಯಕರಾದರು. 1938ರಲ್ಲಿ ಬಹುಮತದೊಂದಿಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಆದಾಗ್ಯೂ ಗಾಂಧೀಜಿ ಇದನ್ನು ಅನುಮೋದಿಸಲಿಲ್ಲ. ಇದು ಕಾಂಗ್ರೆಸ್ನಲ್ಲಿ ವಿಭಜನೆಗೆ ಕಾರಣವಾಯಿತು. ಬೋಸ್ ಅವರು ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನು ರಚಿಸಿದರು. ಇದು ಬಂಗಾಳ ರಾಜ್ಯದಲ್ಲಿ ಪ್ರಬಲವಾಗಿತ್ತು. ಇನ್ನು ಬೋಸ್ರವರು ಸಿವಿಲ್ ಹುದ್ದೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು. ಆ ಸಿವಿಲ್ ಹುದ್ದೆಗೆ, ಸಿವಿಲ್ ನಾಗರಿಕ ಸೇವೆಗೆ ರಾಜೀನಾಮೆ ನೀಡಿ ಬಂಗಾಳದಲ್ಲಿ ಸ್ವರಾಜ್ ಎನ್ನುವ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ರು ಹಾಗೂ ಕಾಂಗ್ರೆಸ್ ಸಮಿತಿಯ ಮೊದಲ ಪ್ರಚಾರಕರಾಗಿ ಸಹ ಇವರನ್ನು ನೇಮಕ ಮಾಡಿಕೊಳ್ಳಲಾಯಿತು. ಮಹಾತ್ಮ ಗಾಂಧೀಜಿಯವರೊಂದಿಗೆ ಅಪಾರವಾದಂಥ ಸಂಬಂಧ ಹೊಂದಿದ ಖ್ಯಾತ ನಾಯಕರು ಸಹ ಇವರಾಗಿದ್ದರು. 1938ರಲ್ಲಿ ಬಹುಮತದೊಂದಿಗೆ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಆದರೆ ಗಾಂಧೀಜಿ ಇದನ್ನು ಅನುಮೋದನೆ ಮಾಡಲಿಲ್ಲ. ಹೀಗಾಗಿ ಕಾಂಗ್ರೆಸ್ನಲ್ಲಿ ವಿಭಜನೆಗೆ ಕಾರಣ ಆಯಿತು. ಬೋಸ್ರವರು ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನು ಸಹ ರಚಿಸಿದರು. ಇದು ಬಂಗಾಳದಲ್ಲಿ ಅತಿ ಹೆಚ್ಚು ಪ್ರಾಬಲ್ಯವನ್ನು ಗಳಿಸಿತ್ತು. ಇನ್ನು ಕಲ್ಕತ್ತಾದಲ್ಲಿ ಗೃಹ ಬಂಧನದಲ್ಲಿದ್ದಾಗ ಬೋಸ್ ರಾತ್ರಿ ವೇಳೆ ಸಹಚರರ ಸಹಾಯದಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಜರ್ಮನಿಗೆ ಹೋಗಿ ಹಿಟ್ಲರ್ ಅವರನ್ನು ಭೇಟಿ ಮಾಡುವ ಯೋಚನೆ ಅವರದ್ದಾಗಿತ್ತು. ಜನವರಿ 16, 1941ರಂದು ಕಲ್ಕತ್ತಾದಿಂದ ಹೊರಟು ಪೇಶಾವರ ತಲುಪಿ ಅಲ್ಲಿಂದ ಜನವರಿ 26 ರಷ್ಯಾಕ್ಕೆ ಪ್ರಯಾಣ ಬೆಳೆಸಿದರು. ಅಂತಿಮವಾಗಿ ಜರ್ಮನಿ ತಲುಪಿದರು. ಸುಮಾರು 4,500 ಭಾರತೀಯ ಯುದ್ಧ ಕೈದಿಗಳನ್ನು ಒಳಗೊಂಡಿರುವ ಇಂಡಿಯನ್ ಲೀಗನ್ನು ರಚಿಸಿದರು. 1942ರಲ್ಲಿ ಹಿಟ್ಲರ್ ಅವರನ್ನು ಭೇಟಿಯಾದರು. ಇನ್ನು ಬೋಸ್ ರವರು ಕಲ್ಕತ್ತಾದಲ್ಲಿ ಗೃಹ ಬಂಧನದಲ್ಲಿರುವಾಗ ರಾತ್ರಿ ವೇಳೆ ಸಹಚರರಿಂದ ತಪ್ಪಿಸಿಕೊಳ್ತಾರೆ ಹಾಗೂ ಹಿಟ್ಲರನ್ನು ಹೋಗಿ ಭೇಟಿ ಮಾಡೋದು ಅವರ ಉದ್ದೇಶ ಆಗಿರುತ್ತೆ. ಹಾಗಾಗಿ ಕ್ರಿಸ್ತಶಕ 1941ರಂದು ಕಲ್ಕತ್ತಾದಿಂದ ಹೊರಟು ಪೇಶಾವರ ತಲುಪಿ ಅಲ್ಲಿಂದ ಜನವರಿ 26ರಂದು ರಷ್ಯಾಕ್ಕೆ ಪ್ರಯಾಣ ಮಾಡ್ತಾರೆ. ಅಂತಿಮವಾಗಿ ಜರ್ಮನಿ ತಲುಪುತ್ತಾರೆ ಹಾಗೂ ಭಾರತೀಯ ಯುದ್ಧ ಕೈದಿಗಳನ್ನು ಒಳಗೊಂಡಿರುವ ಇಂಡಿಯನ್ ಲೀಗನ್ನು ಸಹ ರಚಿಸ್ತಾರೆ ಹಾಗೂ ಹಿಟ್ಲರ್ ಅವರನ್ನು ಸಹ ಭೇಟಿಯಾಗ್ತಾರೆ. ಇನ್ನು ಆಜಾದ್ ಹಿಂದ್ ಫೌಜ್, ಬ್ರಿಟಿಷರ ವಿರುದ್ಧ ಜಪಾನಿನ ಪಡೆಗಳೊಂದಿಗೆ ಹೋರಾಡಲು ಜಪಾನ್ನಲ್ಲಿ ಆಜಾದ್ ಹಿಂದ್ ಫೌಜನ್ನು ರಚಿಸಲಾಯಿತು. ಬರ್ಮಾದಲ್ಲಿದ್ದಾಗ ಬೋಸ್ರವರು ಒಂದು ಘೋಷಣೆ ಕೂಗ್ತಾರೆ, ನನಗೆ ರಕ್ತ ಕೊಡಿ ಮತ್ತು ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಎಂಬ ಘೋಷಣೆ ಸಾರುವ ಮೂಲಕ ಆಜಾದ್ ಹಿಂದ್ ಫೌಜ್ಗೆ ಸೇರುವಂತೆ ಭಾರತೀಯರನ್ನ ಒತ್ತಾಯ ಮಾಡ್ತಾರೆ. ಕ್ರಿಸ್ತಶಕ 1942ರಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸ್ವಾಧೀನಪಡಿಸಿಕೊಳ್ಳುವಲ್ಲಿ ಜಪಾನಿ ಪಡೆಗಳು ಮತ್ತು ಆಜಾದ್ ಹಿಂದ್ ಫೌಜ್ ಒಕ್ಕೂಟವು ಯಶಸ್ವಿಯಾಯಿತು. ಆದರೆ ದ್ವೀಪವು ಜಪಾನಿ ಪಡೆಗಳ ಸಂಪೂರ್ಣ ಸ್ವಾಧೀನದಲ್ಲೇ ಉಳಿಯಿತು. ಹಾಗೂ ಬ್ರಿಟಿಷರು ಅಂಡಮಾನ್ ಮತ್ತು ನಿಕೋಬಾರನ್ನು ಸ್ವಾಧೀನದಲ್ಲಿ ಇಟ್ಕೊಂಡಿರ್ತಾರೆ. ಅದನ್ನು ವಶಪಡಿಸಿಕೊಳ್ಳುವಲ್ಲಿ ಜಪಾನಿ ಹಾಗೂ ಆಜಾದ್ ಹಿಂದ್ ಒಕ್ಕೂಟ ಯಶಸ್ವಿಯಾಗುತ್ತೆ. ಆದರೆ ಭಾರತೀಯರ ಕೈಗೆ ಅದು ಬರೋದಿಲ್ಲ, ಜಪಾನಿ ಪಡೆಗಳ ಕೈಯಲ್ಲೇ ಅದು ಉಳಿದು ಬಿಡುತ್ತೆ. ಇಷ್ಟೆಲ್ಲ ಸಾಧನೆ ಕೈಗೊಂಡಂತಹ ಬೋಸ್ರವರು ಭಾರತದ ನೆಲದಲ್ಲಿ ಜನಿಸಿದ ಅಸಾಮಾನ್ಯ ಸ್ವಾತಂತ್ರ್ಯ ಹೋರಾಟಗಾರರು. ಅಚಲವಾದ ಆತ್ಮವಿಶ್ವಾಸ ಮತ್ತು ಧಿಕ್ಕರಿಸುವ ದೇಶಭಕ್ತಿ ಅವರನ್ನು ಸ್ವಾತಂತ್ರ್ಯ ಹೋರಾಟಗಾರರ ಗುಂಪಿಗೆ ಪ್ರತ್ಯೇಕಿಸಿತು. ಈ ದಿಸೆಯಲ್ಲಿ ಅವರ ಕೊಡುಗೆ ಮತ್ತು ಪ್ರಯತ್ನ ಅಪಾರ ಮತ್ತು ಎಂದಿಗೂ ಮರೆಯಲಾಗಂಥದ್ದು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತಾರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.